Hello friends, welcome back to my cooking channel. ಇವತ್ತಿನ ವಿಡಿಯೋದಲ್ಲಿ ಈ ವರಮಹಾಲಕ್ಷ್ಮಿಗೆ ಬೇಗನೆ ಆಗುವಂತಹ ಒಂದು ನಿಪ್ಪಟ್ಟು ರೆಸಿಪಿಯನ್ನು ನೋಡೋಣ. ಈ ನಿಪ್ಪಟ್ಟು ಮಾಡೋದಕ್ಕೆ ಕೇವಲ ಕಾಲು ಗಂಟೆ ಇದ್ದರೆ ಸಾಕು, ಬೇಗನೆ ಮಾಡ್ಕೊಬೋದು. ಅಷ್ಟೇ ಗರಿ ಗರಿಯಾಗೂ ಕೂಡ ಇರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಹಾಗಿದ್ರೆ ಬನ್ನಿ, ಈ ನಿಪ್ಪಟ್ಟನ್ನು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅನ್ನೋದನ್ನು ಮೊದಲಿಗೆ ನೋಡ್ಕೊಳ್ಳೋಣ. ಮುಕ್ಕಾಲು ಬೌಲ್ನಷ್ಟು ಹುರಿಗಡಲೆಯನ್ನು ತೊಗೊಂಡಿದ್ದೀನಿ. ಜೊತೆಗೆ ಕಡಲೆ ಬೀಜವನ್ನು ಕೂಡ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಹುರಿಗಡಲೆ ಎರಡೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಕಪ್ಪು ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಬಿಳಿ ಎಳ್ಳನ್ನು ಕೂಡ ಹಾಕೊಬಹುದು. ಜೊತೆಗೆ ಕರಿಬೇವನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ. ಇದಿಷ್ಟು ಸಾಮಗ್ರಿಗಳಿಗೆ ಒಂದು ದೊಡ್ಡ ಬೌಲ್ನಲ್ಲಿ 2 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಹುರಿಗಡಲೆ ಮತ್ತು ಕಡಲೆ ಬೀಜವನ್ನು ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಇದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಮೆತ್ತಗಿದೆ ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೊಬೇಕು. ನೀರನ್ನು ಹಾಕದೆ ಇದನ್ನು ಪುಡಿ ಮಾಡ್ಕೊಬೇಕು. ಇದನ್ನು ಆದಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ನಿಪ್ಪಟ್ಟಲ್ಲಿ ತಿನ್ನುವಾಗ ಟೇಸ್ಟು ಚೆನ್ನಾಗಿರುತ್ತೆ. ನಂತರ ಒಂದು ದೊಡ್ಡ ಪಾತ್ರೆಗೆ ರುಬ್ಕೊಂಡಿರುವಂತಹ ಹುರಿಗಡಲೆ ಮತ್ತು ಕಡಲೆ ಬೀಜದ ಪುಡಿ ಜೊತೆಗೆ ತಗೊಂಡಿರುವಂತಹ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡು ಇದಕ್ಕೆ 2 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಇದೆಲ್ಲವನ್ನು ಒಂದು ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇಲ್ಲಿ ಬಣ್ಣಕ್ಕಾಗಿ ಸ್ವಲ್ಪ ಅರಿಶಿಣವನ್ನು ಕೂಡ ನಾನು ಹಾಕ್ಕೊಳ್ತಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 2 ಟೇಬಲ್ ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಇದು ಹಿಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಕೈಯಿಂದನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಈ ಹಿಟ್ಟಿಗೆ ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಬೇಕು. ಹೆಚ್ಚು ಗಟ್ಟಿಯಾಗೂ ಅಲ್ಲ, ಹೆಚ್ಚು ತೆಳುವಾಗಿಯೂ ಅಲ್ಲ, ಮೀಡಿಯಮ್ ಆಗಿ ಇದನ್ನು ಕಲಿಸ್ಕೊಬೇಕು. ಈಗ ಹಿಟ್ಟು ರೆಡಿಯಾಗಿದೆ. ಈಗ ನಿಪ್ಪಟ್ಟನ್ನು ಮಾಡ್ಕೊಳ್ಳೋಣ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನು ತಗೊಂಡು ಹೀಗೆ ಚೆನ್ನಾಗಿ ಪ್ರೆಸ್ ಮಾಡಿ ನಿಪ್ಪಟ್ಟನ್ನು ಮಾಡೋದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಅದಕ್ಕೆ ಎಣ್ಣೆಯನ್ನು ಸವರಿ ಅದರ ಮೇಲೆ 2 ಉಂಡೆಯನ್ನು ಇಟ್ಟು ಅದರ ಮೇಲ್ಗಡೆ ಮತ್ತೊಂದು ಕವರಿಗೆ ಎಣ್ಣೆಯನ್ನು ಹಚ್ಚಿ ಹಾಕ್ಕೊಳ್ತಿದ್ದೀನಿ. ತೆಳುವಾದ ಕವರನ್ನು ಹಾಕ್ಕೊಳ್ತಿದ್ದೀನಿ ಮೇಲಿಂದ. ನಂತರ ಸಮತಳವಿರುವಂತಹ ಫ್ಲ್ಯಾಟ್ ಇರುವಂಥ ಒಂದು ಪ್ಲೇಟನ್ನು ತಗೊಂಡು ಇದರ ಮೇಲೆ ಪ್ರೆಸ್ ಮಾಡಿದ್ರೆ ಸಾಕು, ನಿಪ್ಪಟ್ಟು ರೆಡಿಯಾಗುತ್ತೆ. ಯಾವುದೇ ಆ ರೀತಿಯಾಗಿ ಅರಿಯೋ ಅವಶ್ಯಕತೆ ಇರೋಲ್ಲ, ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ನಿಪ್ಪಟ್ಟು ರೆಡಿಯಾಗುತ್ತೆ. ನೋಡಿ, ನಾನು ಎಲ್ಲ ನಿಪ್ಪಟ್ಟನ್ನು ಇದೇ ರೀತಿಯಾಗಿ ಇದೇ ಮೆಥಡ್ನಲ್ಲಿ ಮಾಡಿಟ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ನಲ್ಲಿ ಬೇಕಂದರೆ ಈ ರೀತಿಯಾಗಿ ಪ್ರೆಸ್ ಮಾಡಬಹುದು, ಅಥವಾ ನಿಮಗೆ ತುಂಬಾ ತೆಳುವಾಗಿ ಬೇಕು ಅನ್ನೋದಾದರೆ ಪ್ಲೇಟನ್ನು ಉಂಡೆಯ ಮೇಲಿಟ್ಟು ಅಂಗೈನ ಈ ಭಾಗದಿಂದ ಪ್ರೆಸ್ ಮಾಡಿದ್ರೆ ನಿಪ್ಪಟ್ಟು ತುಂಬಾ ತೆಳುವಾಗಿ ಬರುತ್ತೆ. ನೋಡಿ, ಮೊದಲಿಗಿಂತ ಎಷ್ಟು ತೆಳುವಾಗಿ ಬಂದಿದೆ. ನಿಮಗೆ ಮೀಡಿಯಮ್ ಬೇಕು ಅಂದರೂ ಕೂಡ ಮಾಡ್ಕೊಬೋದು, ಇಲ್ಲ ತೆಳುವಾಗಿ ಕೂಡ ಮಾಡ್ಕೊಬೋದು. ಒಂದು ಬಾಣಲಿಗೆ ಎಣ್ಣೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಒಂದು ಬಾಲ್ನ ಹಾಕಿದ್ರೆ ಅದು ಮೇಲೆದ್ದು ಬರಬೇಕು. ಆ ರೀತಿ ಬಂದರೆ ಎಣ್ಣೆ ಸರಿಯಾಗಿ ಕಾದಿದೆ ಅಂತ ಅರ್ಥ. ನಂತರ ಈಗ ನಾನು ನಿಪ್ಪಟ್ಟನ್ನು ಎಣ್ಣೆಯಲ್ಲಿ ಹಾಕ್ಕೊಳ್ತಿದ್ದೀನಿ. ಎಣ್ಣೆಯಲ್ಲಿ ಹಾಕೊಂಡ ತಕ್ಷಣವೇ ಇದನ್ನು ಉಲ್ಟಾ ಮಾಡ್ಕೊಬಾರ್ದು. ಒಂದು 30 ಸೆಕೆಂಡ್ಸ್ ಅಥವಾ ಒಂದು 20 ಸೆಕೆಂಡ್ಸ್ ಆದರೂ ಬಿಟ್ಟು ನಂತರ ಇದನ್ನು ಉಲ್ಟಾ ಮಾಡ್ಕೊಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಪ್ಪಟ್ಟು ಯಾವುದೇ ರೀತಿಯಾಗಿ ಒಡೆದೋಗಲ್ಲ ಅಥವಾ ಅರ್ಧಕ್ಕೆ ಮುರಿದೋಗಲ್ಲ. ಎಣ್ಣೆಯಲ್ಲಿ ಬರ್ತಿರುವಂಥ ಈ ನೊರೆ ಎಲ್ಲ ಕಡಿಮೆ ಆಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ನಿಪ್ಪಟ್ಟನ್ನು ಕರ್ಕೊಬೇಕು. ಸ್ವಲ್ಪ ಬಣ್ಣ ಬದಲಾದರೆ ಸಾಕು, ನಿಪ್ಪಟ್ಟು ಹೆಚ್ಚೊತ್ತು ಬೇಯೋದೇನು ಬೇಕಾಗಲ್ಲ, ಬೇಗನೆ ಕುಕ್ ಆಗಿಬಿಡುತ್ತೆ. ಇಲ್ಲಿ ಕಪ್ಪು ಎಳ್ಳಿನ ಬದಲಾಗಿ ಬಿಳಿ ಎಳ್ಳನ್ನು ಕೂಡ ಬಳಸ್ಕೊಬಹುದು. ಕಪ್ಪು ಎಳ್ಳನ್ನು ಹಾಕಿದ್ರೆ ಸ್ವಲ್ಪ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾನು ಕಪ್ಪು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಬಿಳಿ ಎಳ್ಳನ್ನು ಕೂಡ ಬಳಸ್ಕೊಳ್ಬಹುದು. ಈಗ ನಿಪ್ಪಟ್ಟು ಚೆನ್ನಾಗಿ ಬೆಂದು ಬಣ್ಣ ಬದಲಾದ ಮೇಲೆ ನಾನು ಇದನ್ನು ಎತ್ತಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿಟ್ಕೊಳ್ತಿದ್ದೀನಿ. ನಂತರ ಉಳಿದ ನಿಪ್ಪಟ್ಟನ್ನು ಸಹ ನಾನು ಇದೇ ರೀತಿಯಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಕರಿದಿಟ್ಕೊಳ್ತಾ ಇದ್ದೀನಿ. ಈ ನಿಪ್ಪಟ್ಟನ್ನು ಒಂದು ಬಾರಿ ಎಣ್ಣೆಯಲ್ಲಿ ಚೆನ್ನಾಗಿ ಕರಿದಿಟ್ಕೊಂಡ್ರೆ 15 ದಿನಗಳಾದರೂ ಇದು ಮೆತ್ತಗಾಗಲ್ಲ, ಗರಿ ಗರಿಯಾಗೇ ಇರುತ್ತೆ. ಈ ನಿಪ್ಪಟ್ಟನ್ನು ಮಾಡೋದಕ್ಕೆ ಕೇವಲ ಕಾಲು ಗಂಟೆ ಇದ್ದರೆ ಸಾಕು, ಪಟ್ಟಂತ ಮಾಡ್ಕೊಬೋದು. ಅಷ್ಟೇ ಅಲ್ಲದೆ ತುಂಬಾ ಟೇಸ್ಟಿ ಮತ್ತು ಗರಿ ಗರಿಯಾಗೂ ಕೂಡ ಇರುತ್ತೆ. ಹಾಗೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಗನೆ ರೆಡಿಯಾಗುವಂಥ ಈ ನಿಪ್ಪಟ್ಟನ್ನು ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ.